ಅದಕ್ಕೆ ಸೆಕೆಂಡ್ thank you ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಹೇಳಕ್ ನನ್ನ ಫ್ಯಾಮಿಲಿ ಅಂತ ಬಂದರೆ ಹರ್ತ್ ಆ್ಯಕ್ಚುಲಿ ನನಗೆ ಬ್ಯಾಕ್ ಬೋನ್ ಅಂತಂದರೆ ನಂದು ಪ್ರತಿಯೊಂದು ಏನೇ ಆದ್ರೂ ಅವ್ರು ನನಗೆ ಸಪೋರ್ಟಿವ್ ಆಗಿರ್ತಾರೆ. Thank you ಅರ್ತ್, ನನಗೆ ಇಷ್ಟೊಂದು ಒಳ್ಳೆ ಈ ಥರ ಚಾನ್ಸ್ ಸಿಗೋದಕ್ಕೆ ನೀವೇ ಕಾರಣ ಅಂತ ಹೇಳ್ತೀನಿ. ಇನ್ನು ನನ್ನ ಜೊತೆ ಆ್ಯಕ್ಟ್ ಮಾಡಿರೋ ಮಹೇಶ್ ಅರವಿಂದ್ ಅಂತ ಪೊಲೀಸ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ರು. ತುಂಬ ನಂದು ಏನೇ ತಪ್ಪಿದ್ರು ಏನೇ ಇದ್ರೂ ಯೋಗರಾಜ್ ಸರ್ ಆಗ್ಬೋದು, ಮಹೇಶ್ ಸರ್ ಆಗಿರ್ಬೋದು, ಇಬ್ರು ಜೊತೆಗೆ ನಿಂತು ಸಪೋರ್ಟ್ ಮಾಡಿದ್ದಾರೆ. ನಾನು ನಾಳೆ ಏನೇ ಸ್ಕ್ರೀನ್ದೇನೋ ಪೇಪರ್ ರೆಡಿ ಮಾಡಬೇಕಾದ್ರೂ ನನಗೆ ಇದೇ ಥರ ಇರಬೇಕು, ಇದೇ ಥರ ಇರಬೇಕು ಅಂತ ಕರೆಕ್ಷನ್ಸ್ ಎಲ್ಲ ಮಾಡಿ ತುಂಬ ಸಪೋರ್ಟಿವ್ ಆಗಿ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಯೋಗರಾಜ್ ಸರ್ಗೆ ಮತ್ತು ಮಹೇಶ್ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Sir, ಆಮೇಲೆ ಇದರಲ್ಲಿ ಇನ್ನೊಂದು ಲೀಡ್ ಕ್ಯಾರೆಕ್ಟ್ರು ಆ ಪೋಸ್ಟರ್ ಇದ್ರಲ್ಲ, ಅವ್ರಿಗೆ ಆಕ್ಟಿಂಗ್ ಕಿಂಗ್ ಅಂತ ಒಂದು ಟೈಟಲ್ ಕೊಟ್ಟಿದ್ದೀನಿ. ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಸರ್. ಇವರು ಯಾಕೆ ಹಿಂಗೆ ಆಡ್ತಿದ್ದಾರೆ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ. ಪ್ರತಿಯೊಬ್ಬರು ಚೆನ್ನಾಗಿ ಆ್ಯಕ್ಟ್ ಮಾಡೋರು. ಪ್ರತಿ ಇವರು ಅವರು ಯಾವ ಥರ ಕ್ಯಾರೆಕ್ಟರ್ ಅಂದರೆ ಸರ್, ಈಗ ಒಂದು ನೂ- ಒಂದು ನೂರು ಜನ ಸೆಟ್ಟಲ್ಲಿ ಇರ್ತಾರೆ, ಅವರು ಸಪ್ರೇಟಾಗಿ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ನಾನು ಪ್ರೊಡ್ಯೂಸರ್ ಸರ್ ಸುಮ್ಮನೆ ಏನೋ ಒಂದು ಸೀರಿಯಸ್ ಆಗಿ ಏನೋ ಮಾತಾಡ್ತಾ ಇರ್ತೀವಿ. ಏನಾದ್ರು ಆ ಕಡೆ ತಿರುಗಿ ನಾನು ಮಾತಾಡ್ಬಿಟ್ರೆ ಸಾಕು, ಕಾಂಟ್ರವರ್ಸಿ ಶುರು ಅಂತ, ಅಯ್ಯೋ ನನ್ನ ಬಗ್ಗೆನೇ ಮಾತಾಡ್ಬಿಟ್ಟವ್ರು ಅಂತ ಸೈಕೋ ಆಗ್ಬಿಡ್ತಾನೆ ಮನುಷ್ಯ ಅಲ್ಲೇ. ಅಂದ್ರೆ ಒಂದು ಮಗು ತರ ಅದನ್ನ ಟ್ರೀಟ್ ಮಾಡಿ ಟ್ರೀಟ್ ಮಾಡಿ ಟ್ರೀಟ್ ಮಾಡಿ ಇಲ್ಲಿ ತನಕ ಕರ್ಕೊಂಬರೋದು. ಮಾ.